ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಸಾವಿಗೆ ಹಾಲು ಖೀರ್ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ತುಪ್ಪ ಹಾಕಿದ್ದೀನಿ, ಇಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಫ್ರೈ ಮಾಡಿಕೊಂಡು ಗೌರಿ ಹಬ್ಬ ಗಣೇಶ ಹಬ್ಬ ಬಂತಲ್ವ, ಅದಕ್ಕೆ ಗಣೇಶನ ಹಬ್ಬದ ದಿವಸ ನಾನು ಮಾಡ್ತಾ ಇರೋದು ಇದು. ಬನ್ನಿ ಈಗ ಸಾವಿಗೆ ಹಾಕ್ಕೊಳ್ಳೋಣ. ಸಾವಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ ನೀಟಾಗಿ. ಅದು ಕಲರ್ ಚೇಂಜ್ ಆಗಬೇಕು, ಅಲ್ಲಿ ಗಂಟ ಹುರಿಲೇಬೇಕು. ಯಾರೆಲ್ಲ ನೋಡ್ತಾ ಇದ್ದೀರಾ Kavya Balaji Gowda YouTube channel subscribe ಮಾಡಿ. ಬನ್ನಿ ಈಗ ತುಪ್ಪದಲ್ಲಿ ಹುರಿತಾ ಇದ್ದೀವಿ. ಇದನ್ನು ಮಾಡೋಕ್ಕೇ ತುಂಬಾ ಮಕ್ಳುಗಳು ಇಷ್ಟಪಡ್ತಾರೆ, ಮತ್ತು ತಿನ್ನೋಕ್ಕೂ ಚೆನ್ನಾಗಿ ಇಷ್ಟಪಡ್ತಾರೆ ಮಕ್ಳುಗಳು. ಶಾವಿಗೆ ಪಾಯಸ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಶಾವಿಗೆ ಖೀರ್ ಅಂತಾರೆ, ಶಾವಿಗೆ ಪಾಯಸ ಅಂತಾರೆ, ಹಾಲು ಖೀರ್ ಅಂತಾರೆ. ಅದಕ್ಕೋಸ್ಕರ ಬನ್ನಿ ಶಾವಿಗೆ ಹಾಲು ಖೀರ್ ಮಾಡೋಣ ಯಾವ ಥರ ಅಂತ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ, ಮತ್ತು ಒಂದು ಕಪ್ಪಷ್ಟು ನಾನಿಲ್ಲಿ ಶಾವಿಗೆ ತೊಗೊಂಡಿದ್ದೀನಿ, ಮತ್ತು ಒಂದು ಹತ್ತು ಗೋಡಂಬಿ, ಒಂದು ಹತ್ತು ದ್ರಾಕ್ಷಿ, ಮತ್ತು
ಬಾದಾಮಿ ಕುಟ್ಟಿಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಶಾವಿಗೆ ತೊಗೊಂಡಿದ್ದೀನಿ.
ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರ, ಅಂಗನವಾಡೀಲಿ ಮಕ್ಕಳಿಗೆ ಅಂತ ಫುಡ್ ಕೊಡ್ತಾರಲ್ವ, ಅದರಲ್ಲಿ ಹಾಲು ಹಾಲೊಂದು ಪೌಡ್ರು ಕೊಡ್ತಾರೆ, ಹಾಲು ಪೌಡ್ರು. ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ಸೂಪರಾಗಿರುತ್ತೆ. ಯಾಕೆ ಎಸೆಯೋಕೆ ಹೋಗ್ತೀರಾ? ಹಾಲು ಖೀರು ಮಾಡೋದಂತೂ ಸೂಪರಾಗಿ ಬರುತ್ತೆ ನೋಡಿ. ಹಾಕ್ತಾಯಿದ್ದೀನಿ ನಾನು ಸ್ವಲ್ಪ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ ಹಾಲು ಹಾಲು ಖೀರ್ಗೆ ಹಾಕಿದ್ರಂತೂ. ಅದಕ್ಕೋಸ್ಕರ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಬಂತಲ್ವ? ಯಾರೆಲ್ಲ ನೋಡ್ತಾಯಿದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.